ಮುಸ್ಲಿಮರ ಓಲೈಕೆ ಮಾಡ್ತಾ ಇದೆ ಸರ್ಕಾರ ಅಂತ BJP ನವರು ಆರೋಪ ಮಾಡಿದ್ದಾರೆ.
ನಾನು 17 ಆದ್ಮೇಲೆ
ಸರ್, ಲಿಂಗಾಯತನವರು ಪ್ರತ್ಯೇಕವಾಗಿ
ಆದ್ಮೇಲೆ, ಯಾಕಂದ್ರೆ ಎಲ್ಲ ಮಿನಿಸ್ಟರ್ಗಳು ಏಯ್, ಕೇಳ್ರಿ.
ಸರ್,
ಹೇಳಿ ಹೇಳಿ ಸರ್.
17ನೇ ತಾರೀಕು ಅದಕ್ಕೋಸ್ಕರ ಚರ್ಚೆ ಮಾಡ್ಲಿಕ್ಕೋಸ್ಕರ ಕ್ಯಾಬಿನೆಟ್ ಮೀಟಿಂಗ್ ಅದೊಂದೇ ಸಬ್ಜೆಕ್ಟ್ ಇಟ್ಕೊಂಡು ಕರೆದಿದ್ದೀವಿ. ಅಲ್ಲಿ ಚರ್ಚೆ ಮಾಡ್ತೀವಿ. ಚರ್ಚೆ ಮಾಡಿದ ಮೇಲೆ ಮಾತಾಡ್ತೀವಿ.
ಮುಸ್ಲಿಮರ ಓಲೈಕೆ ಮಾಡ್ತಾ ಇದೆ ಸರ್ಕಾರ ಅಂತ BJP ನವರು ಆರೋಪ ಮಾಡಿದ್ದಾರೆ.
ನಾನು 17 ಆದ್ಮೇಲೆ
ಸರ್, ಲಿಂಗಾಯತನವರು ಪ್ರತ್ಯೇಕವಾಗಿ
ಆದ್ಮೇಲೆ, ಯಾಕಂದ್ರೆ ಎಲ್ಲ ಮಿನಿಸ್ಟರ್ಗಳು ಏಯ್, ಕೇಳ್ರಿ.
ಸರ್,
ಹೇಳಿ ಹೇಳಿ ಸರ್.
17ನೇ ತಾರೀಕು ಅದಕ್ಕೋಸ್ಕರ ಚರ್ಚೆ ಮಾಡ್ಲಿಕ್ಕೋಸ್ಕರ ಕ್ಯಾಬಿನೆಟ್ ಮೀಟಿಂಗ್ ಅದೊಂದೇ ಸಬ್ಜೆಕ್ಟ್ ಇಟ್ಕೊಂಡು ಕರೆದಿದ್ದೀವಿ. ಅಲ್ಲಿ ಚರ್ಚೆ ಮಾಡ್ತೀವಿ. ಚರ್ಚೆ ಮಾಡಿದ ಮೇಲೆ ಮಾತಾಡ್ತೀವಿ.
ಮುಸ್ಲಿಮರ ಓಲೈಕೆ ಮಾಡ್ತಾ ಇದೆ ಸರ್ಕಾರ ಅಂತ BJP ನವರು ಆರೋಪ ಮಾಡಿದ್ದಾರೆ.
ನಾನು 17 ಆದ್ಮೇಲೆ
ಸರ್, ಲಿಂಗಾಯತನವರು ಪ್ರತ್ಯೇಕವಾಗಿ
ಆದ್ಮೇಲೆ, ಯಾಕಂದ್ರೆ ಎಲ್ಲ ಮಿನಿಸ್ಟರ್ಗಳು ಏಯ್, ಕೇಳ್ರಿ.
ಸರ್,
ಹೇಳಿ ಹೇಳಿ ಸರ್.
17ನೇ ತಾರೀಕು ಅದಕ್ಕೋಸ್ಕರ ಚರ್ಚೆ ಮಾಡ್ಲಿಕ್ಕೋಸ್ಕರ ಕ್ಯಾಬಿನೆಟ್ ಮೀಟಿಂಗ್ ಅದೊಂದೇ ಸಬ್ಜೆಕ್ಟ್ ಇಟ್ಕೊಂಡು ಕರೆದಿದ್ದೀವಿ. ಅಲ್ಲಿ ಚರ್ಚೆ ಮಾಡ್ತೀವಿ. ಚರ್ಚೆ ಮಾಡಿದ ಮೇಲೆ ಮಾತಾಡ್ತೀವಿ.